ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಕೋಚಿಂಗ್ ಕ್ಲಾಸಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ನವೋದಯ ಮೆಂಟಲ್ ಎಬಿಲಿಟಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ನಾವು ಇವತ್ತಿನ ದಿವಸ ಡಿಸ್ಕಷನ್ ಮಾಡೋಣ. ಹಾಗಿದ್ರೆ ಈ ಒಂದು ನವೋದಯ ತರಬೇತಿ ಕೇಂದ್ರದಲ್ಲಿ ಸೈನಿಕ, ನವೋದಯ, ಮೊರಾರ್ಜಿ, ಆಳ್ವಾಸ್, ಕಿತ್ತೂರ್, ಆದರ್ಶ ಇಂಥ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ತರಬೇತಿಯನ್ನ ನಾವು ನೀಡ್ತಾ ಇದ್ದೇವೆ. ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸ್ಗಳನ್ನ ಸಹ ನೀಡ್ತಾ ಇದ್ದೇವೆ. ಹಾಗಾಗಿ ಯಾರಾದರೂ ಆನ್ಲೈನ್ ಕ್ಲಾಸ್ಗಳನ್ನ ತೆಗೆದುಕೊಳ್ಬೇಕಾದ್ರೆ ನಮ್ಮ ಒಂದು ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಏಳು ದಿನಗಳ ಕಾಲಾವಕಾಶ ಇದೆ ಅಡ್ಮಿಷನ್ ಮಾಡ್ಕೊಳ್ಳಲು. ಹಾಗಾಗಿ ಆಫ್ಲೈನ್ ಕ್ಲಾಸ್ಗಳಲ್ಲಿ ಸಹ ನಮ್ಮಲ್ಲಿ ಊಟ, ವಸತಿ, ಹಾಸ್ಟೆಲ್ ಫೆಸಿಲಿಟಿ ಸಹ ಇದೆ. ಇದು ಯಾರಾದರೂ ನೀವು ಅಡ್ಮಿಷನ್ ಮಾಡ್ಕೊಳ್ಳೋರಿದ್ರೆ ನಮ್ಮ ಆಫೀಸ್ ನಂಬರ್ಗೆ ಸಂಪರ್ಕಿಸಬಹುದು. ಹಾಗಿದ್ರೆ ನವೋದಯ ನವೋದಯಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಮೆಂಟಲ್ ಎಬಿಲಿಟಿ ಅಧ್ಯಾಯದಲ್ಲಿ ಮಾದರಿಯನ್ನ ಪೂರ್ಣಗೊಳಿಸುವುದು ಅಥವಾ ಪ್ಯಾಟರ್ನ್ ಕಂಪ್ಲೆಕ್ಷನ್ ಅಂತೇಳಿ ನಾವೇನ್ ಮಾಡ್ತೀವಿ, ಮೂರನೇ ಅಧ್ಯಾಯವನ್ನ ಇವತ್ತಿನ ದಿವಸ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸೋಣ. ಹಂಗಿದ್ರ ಯಾವ ರೀತಿ ಪ್ರಶ್ನೆಗಳ ಕೊಟ್ಟಿರ್ತಾರ, ಅದ್ರ ಬಗ್ಗೆ ರೂಲ್ಸ್ಗಳು ಸಹ ನಮ್ಗೆ ಏನಾಗಿರ್ಬೇಕು, ಗೊತ್ತಾಗಿರ್ಬೇಕಾಗ್ತದ. ಇಲ್ಲಿ ನೋಡ್ರಿ, ಒಂದು ಮಾದರಿ ಒಂದು ಚಿತ್ರವನ್ನ ಕೊಟ್ಟಿರ್ತಾರ. ಆ ಚಿತ್ರದಲ್ಲಿ ನಮ್ಗೆ ಏನ್ ಮಾಡಿರ್ತಾರಪ್ಪ ಅಂತಂದ್ರೆ ನಾಲ್ಕು ಭಾಗಗಳನ್ನ ಮಾಡಿರ್ತಾರ. ಎಷ್ಟು ಭಾಗ ಮಾಡಿರ್ತಾರ್ರಿ? ನಾಲ್ಕು ಭಾಗಗಳನ್ನ ಮಾಡಿರ್ತಾರ. ಅದರಲ್ಲಿ ಎರಡು ಬಾ ಮೂರು ಭಾಗಗಳನ್ನ ನಮಗೆ ಪ್ರಶ್ನೆ ಚಿತ್ರದೊಳಗೆ ಕೊಟ್ಟಿರ್ತಾರ. ಒಂದು ಭಾಗವನ್ನ ಏನ್ ಮಾಡಿರ್ತಾರೆ, ಉತ್ತರ ಚಿತ್ರದೊಳಗೆ ಕೊಟ್ಟಿರ್ತಾರ. ಆ ಭಾಗ ಯಾವ್ದಂತೇಳಿ ನಾವ್ ಏನ್ ಮಾಡ್ಬೋದು, ಕಂಡುಹಿಡಿಬೇಕು. ಕಂಡುಹಿಡಿಬೇಕಾದ್ರೆ ನೋಡ್ರಿ ಏನ್ ಮಾಡ್ಬೇಕು, ಇಲ್ಲಿ ಇಲ್ಲಿ ಎರಡು ಜೋಡಿಗಳನ್ನ ನಾವು ಕನ್ಫರ್ಮ್ ಮಾಡ್ಕೋಬೇಕು. ಈ ಚಿತ್ರದೊಳಗೆ ಏನಾಗಿರ್ತದಪ್ಪ ಅಂತಂದ್ರೆ ಒಂದು ಗಡಿಯಾರ ದಿಕ್ಕಿನ ಮೇಲೆ ನೋಡ್ಬೇಕು, ಇಲ್ಲ ಅಂದ್ರೆ ಎರಡು ಜೋಡಿಗಳನ್ನ ನೋಡ್ಬೇಕು. ಎರಡು ಜೋಡಿಗಳಂದ್ರೆ ಯಾವ ರೀತಿ ಚಿತ್ರ ಇರ್ತದ ಅಂತಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಜೋಡಿ ಚಿತ್ರಗಳು, ಹೌದಾ? ಈ ಯಾವ ರೀತಿ ಎರಡು ಜೋಡಿ ಚಿತ್ರ ಅದಾವಲ್ಲ, ಅದೇ ರೀತಿ ನಮಗೆ ಏನಾಗ್ಬೇಕಪ್ಪ ಅಂತಂದ್ರೆ ಮೂರನೇ ಭಾಗದೊಳಗ ನಾವು ಕಂಡುಹಿಡಿಬೇಕಾಗ್ತದ. ಹಂಗಿದ್ರೆ ನೋಡ್ರಿ, ಈ ಚಿತ್ರವನ್ನ ನಾವು ಅನಲೈಸಿಸ್ ಮಾಡಿದಾಗ ಇದು ಏನಾಗ್ತದ, ಈ ಚಿತ್ರವು ರಾಂಗ್ ಆಗ್ತದ. ಈ ಚಿತ್ರವನ್ನ ನೋಡಿದಾಗ ನೋಡ್ರಿ ಇಲ್ಲಿ ಈ ರೀತಿ ನಮ್ಗೆ ಏನಾಗ್ತದ, ಚಿತ್ರ ಉತ್ತರ ಚಿತ್ರ ಆಗ್ತದ. ಹಂಗಿದ್ರ ಈ ರೀತಿ ಉತ್ತರ ಚಿತ್ರ ನಮಗ್ ಆಯ್ಕೆ ಎದ್ರೊಳಗದ ಅಂತೇಳಿ ನಾವ್ ಏನ್ ಮಾಡ್ಕೋಬೇಕ್ರಿ, ಕಂಡುಹಿಡಿಬೇಕಾಗ್ತದ. ಎದ್ರೊಳಗದ ರೀ, ಆಯ್ಕೆ ಬಿ ಒಳಗದ, ಹೌದಾ? ಹಂಗ ನಾವ್ ಏನ್ ಮಾಡ್ಬೇಕು, ಒಂದು ಚಿತ್ರದ ಭಾಗವನ್ನ ಗುರುತಿಸಿದಾಗ ನಮಗೇನಾಗ್ತದ, ಉತ್ತರ ಚಿತ್ರ ಸಿಗ್ತದ. ಇದೇನಪ್ಪಾ ಅಂತಂದ್ರೆ ಪ್ರಶ್ನೆ ಚಿತ್ರ ಆಗ್ತದ. ಇಲ್ಲಿ ನಾಲ್ಕು ಕೊಟ್ಟಿರ್ತಕ್ಕಂತ ಚಿತ್ರಗಳು ಉತ್ತರ ಚಿತ್ರ ಆಗ್ತದ ಅಂತೇಳಿ ನಾವು ನೋಡ್ಕೋಬೇಕು. ಹಂಗಿದ್ರ ಎರಡನೇ ಚಿತ್ರವನ್ನು ನೋಡ್ರಿ, ಇಲ್ಲಿ ಇಲ್ಲಿಯೂ ಅದೇ ಸೇಮ್. ನಾನು ಒಂದು ಚಿತ್ರದಲ್ಲಿ ಏನ್ ಮಾಡಿರ್ತಾರಪ್ಪ ಅಂತಂದ್ರೆ ನಾಲ್ಕು ಭಾಗಗಳನ್ನ ಮಾಡಿರ್ತಾರ. ಇಲ್ಲಿ ಗಡಿಯಾರದ ದಿಕ್ಕನ್ನು ನೋಡ್ಬೇಕು, ಇಲ್ಲ ಅಂತಂದ್ರೆ ಜೋಡಿಯ ಚಿತ್ರಗಳನ್ನ ಸಹ ನಾವು ಇಲ್ಲಿ ನೋಡ್ಕೋಬೇಕು. ಹಾಗಾದ್ರೆ ಈ ಚಿತ್ರ ಯಾವ ರೀತಿ ಇದೆ ಅಂತ ನೋಡ್ಕೋಬೇಕ್ರಿ. ಪ್ರಶ್ನೆಯ ಚಿತ್ರದಲ್ಲಿ ನಾವು ಈ ರೀತಿ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಚಿತ್ರಗಳನ್ನ ಪೂರ್ಣಗೊಳಿಸಿದಾಗ ನಮಗೆ ಉತ್ತರ ಚಿತ್ರದೊಳಗ ಯಾವ ರೀತಿ ಆನ್ಸರ್ ಸಿಗ್ತದ ಅಂತ ನೋಡ್ರಿ. ಮೊದಲನೇ ಚಿತ್ರ ನೋಡಿದಾಗ ಏನಾಗ್ತದ, ಇದು ರಾಂಗ್ ಆಗ್ತದ. ಎರಡನೇ ಚಿತ್ರ ನೋಡಿದಾಗ ಇದು ರಾಂಗ್ ಆಗ್ತದ. ಏನಾಗ್ತದ, ಸಿ is right answer ಆಗ್ತದ. ಹಂಗಿದ್ರೆ ಮುಂದಿನ ಪ್ರಶ್ನೆ ನೋಡೋಣ.
ನೋಡ್ರಿ, ಇಲ್ಲಿ ಪ್ರಶ್ನೆದೊಳಗೆ ನೋಡಿದಾಗ ಕೆಲವೊಂದಿಷ್ಟು ಏನಾಗ್ತದಂದ್ರ ಈ ನೋಡ್ರಿ ಗೆರೆಗಳು, ಈ ಚಿತ್ರ ಈ ಚಿತ್ರ ಜೋಡಿ ಜೋಡಿ ಚಿತ್ರ ಅಂತ ಹೇಳಿ ನಾವು ಹೇಳಿದಾಗ ಪ್ರತಿಯೊಂದನ್ನ ಅದೇ ರೀತಿ ನೋಡ್ಬಾರ್ದು. ಯಾಕಂದ್ರ ಇಲ್ಲಿ ಕ್ರಾಸ್ ಜೋಡಿ ಚಿತ್ರಗಳ ಸಹ ಏನಾಗಿರ್ತದ ಅಂತ ಬಂದಿರ್ತಾವ. ಈ ರೀತಿ ನಾವ್ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಈ ಚಿತ್ರಗಳನ್ನ ಸಹ ನಾವ್ ಏನ್ ಮಾಡ್ಬೋದ್ರಿ, ನೋಡ್ಕೋಬಹುದು. ಹಂಗಿದ್ರ ನೋಡ್ರಿ, ಈ ಚಿತ್ರ ಮತ್ತು ಈ ಚಿತ್ರ ಏನಾಗ್ಯದಪ್ಪ ಅಂತಂದ್ರ ಜೋಡಿ ಚಿತ್ರಗಳಾಗ್ಯಾವ. ನಮ್ಗೆ ಏನಾಗ್ಯದ, ಒಂದು ಚಿತ್ರದಲ್ಲಿ ಮೂರು ಭಾಗದ ಒಂದು ಪ್ರಶ್ನೆಗಳನ್ನ ಕೇಳಿದಾರ. ಹಂಗಾದ್ರೆ ಉತ್ತರ ಚಿತ್ರದೊಳಗೆ ಯಾವ ಚಿತ್ರ ನಮ್ಗೆ ಏನಾಗ್ತದ, ಸರಿ ಆಗ್ತದ ಅಂತೇಳಿ ನೋಡ್ಕೋಬೇಕು. ಈ ರೀತಿ ಚಿತ್ರವನ್ನ ರಚನೆ ಮಾಡಿದಾಗ ನಮಗೆ ಯಾವ ಆಯ್ಕೆ ಒಳಗ ಉತ್ತರ ಸಿಗ್ತದ ಅಂತೇಳಿ ನೋಡ್ಕೋಬೇಕು ಇಲ್ಲಿ. ಎಸ್, ಹೌದಾ? ಈ ರೀತಿ ಏನಪ್ಪಾ ಅಂತಂದ್ರು ಚಿತ್ರವು ಪೂರ್ಣಗೊಳ್ತದ. ಹಂಗಿದ್ರೆ ಯಾವ್ದು ರೈಟ್ ಆನ್ಸರ್ ಆಗ್ತದ್ರಿ? ಬಿ is right answer ಆಗ್ತದ. ನೆಕ್ಸ್ಟ್ ನೋಡ್ರಿ, ಪರಿಶ್ರಮ ಒಂದು ಆನ್ಲೈನ್ ಕೋಚಿಂಗ್ ಸೆಂಟರ್ ಒಳಗ ಈಗ ನಮ್ಗೆ ಈಗಾಗಲೇ ಆನ್ಲೈನ್ ಕ್ಲಾಸ್ಗಳ ಸಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನೂ ಯಾರಾದ್ರೂ ಏನಾದ್ರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರಿದ್ರೆ, ಆನ್ಲೈನ್ ಕ್ಲಾಸ್ಗಳನ್ನ ತೆಗೆದುಕೊಳ್ಳೋರಿದ್ರೆ, ಆಮೇಲೆ ಆಫ್ಲೈನ್ ಕ್ಲಾಸ್ಗಳನ್ನ ಸಹ ತೆಗೆದುಕೊಳ್ಳೋರಿದ್ರೆ ಏನ್ ಮಾಡ್ಬೋದು, ನಮ್ಮ ಒಂದು ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಸ್ಟಡಿ ಮಟೀರಿಯಲ್ ಸಹ ನಾವು ನೀಡ್ತಾ ಇದ್ದೀವಿ, ನೋಟ್ಸ್ ಅನ್ನ ಸಹ ನೀಡ್ತಾ ಇದ್ದೀವಿ. ಪ್ರತಿ ಸಂಡೇ ನಿಮ್ಗೆ ಏನಪ್ಪಾ ಅಂತಂದ್ರೆ ಟೆಸ್ಟ್ ಅನ್ನ ಸಹ ನಾವು ನೀಡ್ತೀವಿ. ಅದರ ಜೊತೆಗೆ ತಾವು ಏನ್ ಮಾಡ್ಬೋದು, ನಿಮ್ಗೆ ಏನಾದ್ರೂ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಬೇಕಾದಲ್ಲಿ ಏನ್ ಮಾಡ್ರಿ, ನಮ್ಮ ಒಂದು ಆಫೀಸ್ ನಂಬರ್ಗೆ ಸಂಪರ್ಕಿಸಿ, ಅದರ ಸಂಪೂರ್ಣವಾದ ಮಾಹಿತಿಯನ್ನ ನಾವು ನೀಡ್ತೀವಿ. ಹಾಗಿದ್ರ ಮುಂದಿನ ಪ್ರಶ್ನೆಯನ್ನು ನೋಡ್ರಿ, ಈ ರೀತಿ ಚಿತ್ರಗಳು ಬಂದಾಗ, ಹೌದಾ, ಇದೇ ಹೇಳಿದ್ನಲ್ಲ ನಾನು, ಜೋಡಿ ಚಿತ್ರಗಳನ್ನ ನೋಡ್ಬೇಕು. ಜೋಡಿ ಚಿತ್ರದ ಮೇಲೆ ಆನ್ಸರ್ ಇದೆಯಪ್ಪ ಅಂತಂದ್ರೆ ನಮಗೆ ಏನಾಗ್ತದ ನೋಡ್ರಿ. ಎಸ್, ಹೌದಾ, ಈ ರೀತಿ ಚಿತ್ರ ನಮ್ಮಲ್ಲಿ ಯಾವ್ದು ಉತ್ತರ ಚಿತ್ರ ಕಾಣ್ತದ ನೋಡ್ರಿ. ಆಯ್ಕೆ ಏನು ರಾಂಗ್ ಆಗ್ತದ. ಎಸ್, ಆಯ್ಕೆ ಬಿ is ಏನಾಗ್ತದ, ರೈಟ್ ಆಗ್ತದ. ಹೌದಾ? ಯಾಕಂದ್ರ ಇದೇ ಇದೇ ರೀತಿ ಏನಾಗ್ಬೇಕು ನಮಗ, ಸರಳ ರೇಖೆ ಇದ್ದಂತ ಚಿತ್ರವನ್ನ ನಾವು ನೋಡಿದಾಗ ಈ ತರ ಬಾಕ್ಸ್ ನಾವ್ ಏನ್ ಮಾಡ್ಬೋದ್ರಿ, ಕ್ರಿಯೇಟ್ ಅನ್ನ ಮಾಡ್ಕೋಬಹುದು. ಎಸ್, ಓಕೆನಾ? ಮುಂದಿನ ಪ್ರಶ್ನೆ ನೋಡೋಣ. ಹಾ ನೋಡ್ರಿ, ಇಲ್ಲಿ ಒಂದು ಚಿತ್ರದ, ಹೌದಾ, ಚಿತ್ರದೊಳಗೆ ಏನಾಗಿದೆ, ಉತ್ತರ ಚಿತ್ರ ಮತ್ತು ಪ್ರಶ್ನೆ ಚಿತ್ರದೊಳಗ ಸ್ವಲ್ಪ ಏನಾಗ್ತದ, ಕನ್ಫ್ಯೂಸ್ ಆಗ್ತಿರ್ತದ. ಇಲ್ಲಿ ನೋಡ್ಕೋಬೇಕು ನೀವು. ಇಲ್ಲೂ ಏನಪ್ಪಾ ಅಂದ್ರ ಜೋಡಿ ಚಿತ್ರದ, ಆಮೇಲೆ ಇಲ್ಲಿ ಜೋಡಿ ಚಿತ್ರವನ್ನ ಕಂಡುಹಿಡಿಬೇಕಾಗ್ತದ. ಈ ಜೋಡಿ ಚಿತ್ರವನ್ನ ನಾವು ಕ್ರಿಯೇಟ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಉತ್ತರ ಚಿತ್ರವನ್ನು ಒಂದು ಸಾರಿ ಏನ್ ಮಾಡ್ಬೇಕ್ರಿ ನಾವ, ಸ್ವಲ್ಪ ಡಿಸೈನ್ ಮಿಸ್ಟೇಕ್ ಆಗ್ತಾ ಇರ್ತದ. ನೀವೇನ್ ಮಾಡ್ರಿ, ಈ ತರ ಚಿತ್ರ ಉತ್ತರ ಚಿತ್ರದೊಳಗೆ ಯಾವ್ದದ ಅಂತ ಹೇಳಿ ನಾವ್ ಏನ್ ಮಾಡ್ಬೋದ್ರಿ, ಇಲ್ಲಿ ಕಂಡುಹಿಡಿಬೇಕಾಗ್ತದ. ನೋಡ್ರಿ, ಈ ಚಿತ್ರವನ್ನು ನೋಡಿದಾಗ ಸೇಮ್ ಅನಿಸ್ತದ, ಈ ಚಿತ್ರವನ್ನು ನೋಡಿದಾಗ ಸೇಮ್ ಅನಿಸ್ತದ, ಈ ಚಿತ್ರವನ್ನು ನೋಡಿದಾಗ ಸೇಮ್ ಅನಿಸ್ತದ. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ವೃತ್ತದ, ಇಲ್ಲಿ ಚೌಕದ. ಹಾಗಿದ್ರೆ ನಮ್ಗೆ ಏನ್ ಮಾಡ್ಬೇಕ್ರಿ, ವೃತ್ತ ಯಾವ ಒಂದು ಉತ್ತರ ಚಿತ್ರದಲ್ಲಿ ಅಂತ ಹೇಳಿ ನಾವೇನ್ ಮಾಡಿ ಕಂಡು ಹಿಡಿಬೇಕಾಗ್ತದ. ಅದು ಆಪ್ಷನ್ಸ್ ಎ ದಲ್ಲಿ ಇದೆ. ಓಕೆನಾ? ಎಲ್ಲ ನನ್ನ ಪ್ರೀತಿ ವಿದ್ಯಾರ್ಥಿಗಳು, ಈಗ ಬಿಟ್ಟು ಹೋದ ಚಿತ್ರದ ಭಾಗವನ್ನು ಗುರುತಿಸುವುದು ಹೆಂಗಂತೇಳಿ ನಾವು ನೋಡ್ಕೊಂಡಿವಿ. ಜಸ್ಟ್ ನೀವು ಇಷ್ಟು ನೆನಪಿಟ್ಟುಕೊಂಡ್ರೆ ಸಾಕು, ನಿಮ್ಗೆ ಏನಾಗ್ಬೋದಪ್ಪ ಅಂತಂದ್ರ ಈ ಭಾಗ ತ್ರೀ ಒಳಗೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರಲ್ಲ ಅವಷ್ಟು ಮಾರ್ಕ್ಸ್ ಅನ್ನ ಏನ್ ಮಾಡ್ಬೋದಪ್ಪ ಅಂತ ನೀವು ಪಾಕೆಟ್ನೊಳಗೆ ಇಟ್ಕೋಬಹುದು. ಹಂಗಿದ್ರ ಈಗ ಮುಂದಿನ ಟೋಟಲ್ ಆಗಿ ಈ ಮೆಂಟಲ್ ಎಬಿಲಿಟಿ ಒಳಗೆ ಹತ್ತು ಭಾಗಗಳದಾವ. ಈ ಹತ್ತು ಭಾಗಗಳನ್ನ ನಲವತ್ತು ಪ್ರಶ್ನೆಗಳನ್ನ ಕೇಳ್ತಾರ, ಐವತ್ತು ಮಾರ್ಕ್ಸ್ ಇರ್ತದ. ನೀವು ಪ್ರತಿದಿನ ಈ ಒಂದು ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ ಅನ್ನ ನೀವೇನ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಲೈಕ್ ಮಾಡ್ರಿ. ಪ್ರತಿ ದಿವಸ ನಿಮ್ಮ ಕ್ಲಾಸ್ಗಳನ್ನ ನಾವು ಕೊಡ್ತಾ ಇರ್ತೀವಿ. ಅದ್ರಾಗ ಇನ್ನೂ ಡೀಟೇಲ್ಸ್ ಆಗಿ ನಿಮ್ಮ ಕ್ಲಾಸ್ಗಳು ಅವೈಲೇಬಲ್ ಆಗ್ಬೇಕಾದ್ರೆ ನೀವೇನ್ ಮಾಡಬೇಕು? ನಮ್ಮ ಒಂದು ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಬೇಕು. ಜಾಯಿನ್ ಆಗ್ಬೇಕಾದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ ಆಫೀಸ್ ನಂಬರ್ಗೆ ಏನ್ ಮಾಡ್ಬೋದು ನೀವು? ಕಾಲ್ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ರಿ. ಹಾಗಾದ್ರ ಇಲ್ಲಿ ನೋಡ್ರಿ, nine six three double two four one two double zero, nine double four nine double four five four nine seven ಈ ನಂಬರ್ಗಳಿಗೆ ನೀವೇನ್ ಮಾಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇರಲಿ, ಅದರ ಮಾಹಿತಿ ಬೇಕಾದ್ರೆ ನಾವು ನೀವು ಏನ್ ಮಾಡ್ತೀವಿ, ಉಚಿತವಾಗಿ ನಿಮಗೆ ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದರ ಜೊತೆಗೆ ಪ್ರತಿದಿನ ಕ್ಲಾಸ್ಗಳನ್ನ ನೋಡ್ರಿ ಹೇಳ್ತಾ ಇವತ್ತಿನ ಈ ಮೆಂಟಲ್ ಅಬಿಲಿಟಿ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ನಾವು ನೀವು ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.